Hi hello welcome back to my YouTube channel Manjula Mahi vlogs. ನಾನು ತುಂಬ ದಿನ ಆಯಿತು ವಿಡಿಯೋ ಮಾಡಾಕಿ, ವ್ಲಾಗ್ ಮಾಡಾಕಿ ತುಂಬ ದಿನ ಆಯಿತು. ಯಾಕೆ ಅಂತಂದರೆ ನಾನು ಅತ್ತೆ ಮನೆಗೆ ಹೋಗಿದ್ದೆ. ಅಲ್ಲಿ ರಜಕ್ಕೆ ಎಲ್ಲರೂ ಹೋಗಿದ್ವಲ್ಲ, ಅದಕ್ಕೆ ನಾವು ಎಲ್ಲರೂ ಮರಳಿ ಗುಡ್ಡಕ್ಕೆ ಹೋಗೋಣ ಅಂತಂದ್ಬಿಟ್ಟು ಎಲ್ಲರೂ ಹೋಗಿದ್ವಿ. ನಾನು, ಕೀರ್ತನ ಮತ್ತು ನಮ್ಮ ಭಾವನ ಮಗಳು ರಕ್ಷಿತಾ, ವಿನಯ್ ನನ್ನ ಮಗ ಮತ್ತು ನಮ್ಮ ಓರ್ಗಿತಿ ಎಲ್ಲರೂ ಕೂಡ ಮರಳಿ ಗುಡ್ಡಕ್ಕೆ ಹೋಗೋಣ ಅಂತಂದ್ಬಿಟ್ಟು ಎಲ್ಲರೂ ಹೋಗ್ತಾ ಇದ್ದೀವಿ.
ತಿರುಗಿ ಅದನ್ನೂ ಹಾಕ್ತೀನಿ ನಾನು.
ಬೇಸಿಗೆ ಆಗಿದ್ದರಿಂದ ಸುತ್ತಮುತ್ತ ಮರಗಳೆಲ್ಲ ಒಣಗೋಗಿದೆ, ಇಲ್ಲ ಅಂತಂದರೆ ಹಸಿರು ಹಸಿರಾಗಿರ ಇರ್ತಾ ಇತ್ತು. ನಮ್ಮನ್ನೆಲ್ಲ ಕೀರ್ತನ ಕಾಲ್ದಾರಿಲಿ ಕರ್ಕೊಂಡೋದ್ಲು. ಮೆಟ್ಲುಗಳು ಸಹ ಇದೆ, ಮೆಟ್ಲುಗಳ ಮೇಲೆ ಹತ್ಕೊಂಡು ಹೋಗೋಕ್ಕಾಗಲ್ಲ, ಕಾಲ್ದಾರಿಲಿ ಹೋಗೋಣ ಬನ್ನಿ ಅಂತಂದ್ಬಿಟ್ಟು ಎಲ್ಲರನ್ನೂ ಕರ್ಕೊಂಡೋದ್ಲು. ಹಾಗೆ ಇಲ್ಲಿ ಸ್ವಲ್ಪ ಸ್ವಲ್ಪ ದೂರ ಮಾತ್ರ ಮೆಟ್ಲಿದೆ, ಅಲ್ಲಿ ಹೋಗಿ ಅಲ್ಲಿಂದ ಕಾಲ್ದಾರಿಲಿ ಕರ್ಕೊಂಡು ಹೋದ್ಲು.
ಹ್ಞೂ ಓಡ್ಬಿಟ್ರಲ್ಲ ಅವರು. ಇಲ್ಲಿ ಫೋಟೋ ತೆಗೆಸ್ಕೊಳ್ದೆ ನಾನೇ. ಕೀರ್ತಿ, ರಕ್ಷಿ,
ನೋಡಿ, ಎಲ್ಲರೂ ಕಾಲ್ದಾರಿಲಿ ಹೋಗ್ತಾ ಇದ್ದೀವಿ.
ಉಳ್ಕೊಂಬಿಟ್ಟ ಸುಂಗಿರಪ್ಪ.
ಎಲ್ಗತ್ತಾರ ಇವರು? ನನ್ನ ಫೇವ್ರೇಟ್ ಜಾಗ
ನಿನ್ಗೆಲ್ಲ ಬಂದಿದೆ ಅಂತ ಅರ್ಥ.
ಬಂದಿದ್ದೀನಿ.
ಅಲ್ಲೇ ಹೋಗ್ತಾ ಮಧ್ಯಂತರ ರೆಸ್ಟ್ ಮಾಡೋದಕ್ಕೂ ಕೂಡ ಅಲ್ಲಿ ಕೂತ್ಕೊಳ್ಳೋದಕ್ಕೆ ಪ್ಲೇಸ್ಗಳು ಕೂಡ ಇರ್ತವೆ. ನೋಡಿ, ವಿನಯ್ ಮತ್ತು ರಕ್ಷಿತಾ ಕೂತ್ಕೊಂಡಿದ್ದಾರೆ. ನಮ್ಮನ್ನು ಬನ್ನಿ ಬನ್ನಿ ಕುಂತ್ಕೊಳ್ಳಿ ಬನ್ನಿ ಕುಂತ್ಕೊಳ್ಳಿ ಬನ್ನಿ ಅಂತ ಅಂದ್ಬಿಟ್ಟು ಕರಿತಾ ಇದ್ರು. ಇಲ್ಲಿ ಕೀರ್ತನ ಮತ್ತು ನನ್ನ ಮಗ ಇಬ್ಬರು ಕೂತ್ಕೊಂಡಿದ್ದಾರೆ ಮುಂದೆ ಸ್ವಲ್ಪ ಬಂದುಬಿಟ್ಟು. ಹಾಗೆ ನನ್ನನ್ನು ಕೂತ್ಕೊಳ್ಳಿ ಅಂತ ಅಂದ್ಬಿಟ್ಟು ಕೀರ್ತನ ಹೇಳಿದ್ಲು. ನಾನು ಬಂದು ಪಕ್ಕದಲ್ಲಿ ಕೂತ್ಕೊಂಡೆ. ತುಂಬ ಸುಸ್ತಾಗಿತ್ತು ಹತ್ಕೊಂಡು ಬರೋಷ್ಟರಲ್ಲಿ. ಕಾಲ್ದಾರಿ ಅಂತಂತ ಹೇಳ್ಬೋದು, ಆದ್ರೂ ಅಲ್ಲೂ ಕೂಡ ಹತ್ಕೊಂಡು ಬರಬೇಕು, ಆಗ್ತಾ ಇರಲಿಲ್ಲ. ಅದಕ್ಕೆ ನಾವು ಅಲ್ಲಿ ಬಂದು ಕೂತ್ಕೊಂಡು ರೆಸ್ಟ್ ಮಾಡಿದ್ವಿ. ಮತ್ತು ಅಲ್ಲಿಂದ ಹೊರಟು ನಾವು ಮುಂದೆ ಒಂದು ಪಾರ್ಕ್ ಇತ್ತು, ಪಾರ್ಕಲ್ಲಿ ಆಟಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಪಾರ್ಕಿಗೆ ಹೋಗ್ತಾ ಇದ್ದೀವಿ. ಎಲ್ಲರೂ ಮುಂದೆ ಹೋಗ್ತಾ ಇದ್ದಾರೆ, ನಾನು ಇವಾಗ ಹಿಂದೆ ಹಿಂದೆಯೇ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಎಲ್ಲರೂ ಪಾರ್ಕಿಗೆ ಬಂದ್ವಿ. ಎಲ್ಲರೂ ಹೇಗೆ ಎಂಜಾಯ್ ಮಾಡ್ತೀವಿ, ಯಾರೆಲ್ಲ ಹೇಗೆಲ್ಲ ಆಟ ಆಡಿದ್ರು ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ.
ಏ ನಿಧಾನಕ್ಕೆ ಬರ್ಲ. ಹಾ, ಇಬ್ರು ಇಬ್ರು ಜಾರೀಗ.
ಹೋಗೋದಾ? ನನ್ ಫಸ್ಟ್ ಆಯ್ತಿರುತ್ತೆ ಅವನಿಗೆಲ್ಲ ಬಾತಿಲ್ಲ.
ಹ್ಞೂ, ಎಲ್ಲವೂ ಆಯ್ತದ ಅಲ್ಲಿ ಅವಳ ಕತೆ.
ರಕ್ಷಿತ ನಾನು ಹೊಡಿತಾ ಇಲ್ಲ, ಇದು ತಡೀತೈತೆ.
ಪಾರ್ಕಲ್ಲಿ ಆಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಮೇಲ್ಗಡೆ ಬಂದು ಮತ್ತೆ ಹೋಗೋಣ ಮೇಲ್ಗಡೆ ದೇವಸ್ಥಾನಕ್ಕೆ ಅಂತಂದ್ಬಿಟ್ಟು ಎಲ್ಲರೂ ಮೇಲ್ಗಡೆ ಹತ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಕಾಲ್ದಾರಿ ಆಯಿತು. ಮತ್ತು ದೇವಸ್ಥಾನ ಮೇಲೆ ಇರೋದ್ರಿಂದ ನಾವು ಮೆಟ್ಲ ಮೇಲೆ ಹೋಗಬೇಕಾಗಿತ್ತು. ಮೆಟ್ಲು ಹತ್ಕೊಂಡು ಹಾಂ ಎಲ್ಲರೂ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀವಿ. ಮುಂದಗಡೆ ಹೋಗ್ತಾ ಇದ್ದಾರೆ ಎಲ್ಲರೂ. ನಾನು ಹಿಂದೆಯಿಂದನೇ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ದೇವಸ್ಥಾನಕ್ಕೆ ಹೋಗಿನಿ ಅಂದ್ರೆ ಫೋಟೋ ತಗೊಂಡಿಲ್ಲ, ನೀರು ಇಲ್ಲ.
ಅಂತೂ ಮೇಲ್ಗಡೆ ಬಂದ್ವಿ ಮೆಟ್ಲು ಹತ್ಕೊಂಡು. ನೋಡಿ, ಮೇಲ್ಗಡೆಯಿಂದ ನೋಡಿದ್ರೆ ಇಡೀ ಕೊಳ್ಳೇಗಾಲನೇ ನೋಡಬಹುದು.
ನೋಡಿ, ಇದೇ ಮರಳಿ ಗುಡ್ಡದ ಮೇಲೆ ಇರುವಂಥ ಮಹದೇಶ್ವರ ದೇವ ದೇವಸ್ಥಾನ ಇದು. ಇದು ನಾವು ಗುರುವಾರ ಹೋಗಿರೋದ್ರಿಂದ ಇದು ಲಾಕ್ ಆಗಿದೆ. ನಾವು ಶುಕ್ರವಾರ ಸೋಮವಾರ ಇಲ್ಲಿ ವಿಶೇಷವಾಗಿ ಪೂಜೆ ಇರುತ್ತೆ. ಪಕ್ಕದಲ್ಲೇ, ದೇವಸ್ಥಾನ ಪಕ್ಕದಲ್ಲೇ ಇಲ್ಲಿ ಮಂಡಿ ಊರು ಕೂತ್ಕೊಂಡಿದ್ದಾರೆ ಮಹದೇಶ್ವರ ಸ್ವಾಮಿಗಳು. ಇಲ್ಲಿ ಇದಕ್ಕೆ ಒಂದು ಮಣ್ ಮಂಡಿ ಊರು ಕೂತ್ಕೊಂಡಿರೋದಕ್ಕೆ ಒಂದು ಕಥೆನೇ ಇದೆ. ಅದಕ್ಕೆ ಮಂಡಿ ಊರು ಕೂತ್ಕೊಂಡಿರೋದ್ರಿಂದ ಮರಡಿ ಗುಡ್ಡ ಅಂತ, ಮಂಡಿ ಗುಡ್ಡ ಅಂತ ಹೆಸರು ಬಂದೈತೆ. ಅದು ಬಂದು ಇವಾಗ ಮರಡಿ ಗುಡ್ಡ ಅಂತ ಕರೆಯಲಾಗುತ್ತೆ.
ಇಲ್ಲಿ ಮಂಡಿ ಊರು ಕುತ್ಕೊಂಡಿದ್ದಾರೆ.
ಓಕೆ, ಎಲ್ಲರೂ ನೋಡಾಯ್ತಲ್ಲ, ಹೋಗೋಣ ಅಂತಂದ್ಬಿಟ್ಟು ಎಲ್ಲರೂ ಮೆಟ್ಲು ಮೇಲಿಂದನೇ ಇಳ್ಕೊಂಡು ಹೋದ್ವಿ ಕೆಳಗಡೆಗೇನೆ. ಈ ಕಡೆಯಿಂದ ಹೋಗುವಾಗ ಕಾಲ್ದಾರಿಲೇನು ಹೋಗಲಿಲ್ಲ, ಯಾಕಂದರೆ ಮೆಟ್ಲು ಮೇಲಿಂದ ಇಳ್ದು ಇಳ್ಕೊಂಡು ಹೋಗ್ಬೋದಲ್ಲ ಅಂತಂದ್ಬಿಟ್ಟು ಎಲ್ಲರೂ ಮೆಟ್ಲು ಮೇಲಿಂದನೇ ಇಳ್ಕೊಂಡು ಕೆಳಗಡೆ ಹೋದ್ವಿ.
ಅದೇನೋ ಇಳಿಯ ತೆಗಿಬೇಕಂತಲ್ಲಪ್ಪ.
ಇಲ್ಲೇ ಅಲ್ವಾ ಎಕ್ಸಿಟ್ ಎಕ್ಸಿಟ್
ಹೋಗೋದಾ? ಇವಾಗ ಇಲ್ಲಿಂದ ಬಸ್ ಸ್ಟ್ಯಾಂಡ್ ತನಕ ನೋಡ್ಕೋಬೇಕು. ಇವಾಗ ಫುಲ್ ಸೈಕ್ ಒಂದು ಗಾಡಿ ಇದ್ದೀರಿ ಇವಾಗ. ಇವ್ರಿಬ್ಬರು ಒಂದ್ಸಲ, ನೀವಿಬ್ಬರು ಒಂದ್ಸಲ ಹಾಕ್ಬಿಟ್ಟು ಬಂದ್ಬಿಡ್ರಿ. ತಗೊಳ್ಳೋದ? ನಾನು ತಗೊಳ್ಳೋ ಗಾಡಿ ಇಬ್ಬಿಬ್ರ ಮೂರು ಜನ ಹೋಗೋಕ್ಕಾಗಲ್ಲ.
ಒಬ್ರೆ
ನಾಯಿ ಓಡ್ಸಕ್ ಹೋಗಿರೋದ.
ಅನ್ಸುತ್ತೆ ಮರೆ.
ಹಾಂ,
ನಾನು ತಿನ್ನಲ್ಲ.
ಎಲ್ಲರೂ ಕೆಳಗಡೆ ಇಳಿದು ರೆಸ್ಟ್ ಮಾಡಿಕೊಂಡು ಮತ್ತು ಮನೆ ಕಡೆ ಹೊರಟ್ವಿ. ನೋಡಿದ್ರಲ್ಲ, ನಾವು ಮರಡಿ ಗುಡ್ಡಕ್ಕೆ ಬಂದುಬಿಟ್ಟು ಹೇಗೆಲ್ಲ ಎಂಜಾಯ್ ಮಾಡಿದ್ವಿ ಅಂತಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅವರೆಲ್ಲ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ bye bye, take care, thanks for watching.